ಯಾವುದೇ ರೀತಿಯ ಏಕಪಕ್ಷೀಯ ನಿರ್ಧಾರ ಆ ಥರ ಎಲ್ಲ ಹೇಳಿ ನನ್ನ ನಾಯಕರು, ನನ್ನ ರಾಜ್ಯಾಧ್ಯಕ್ಷರು ಆದ ವಿಜೇಂದ್ರಣ್ಣನವರ ವರ್ಚಸ್ಸಿಗೆ ಕುಂದು ತರೋ ಅಂಥ ಕೆಲಸ ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಏನಾದರೂ ಮಾತಾಡಿದ್ರೆ ನನ್ನ ಪಕ್ಷಕ್ಕೆ ಕುಂದಾಗುತ್ತೆ. ಇನ್ನು ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪಕ್ಷದ ಆದೇಶ ಯಾರ ಪರವಾಗಿ ಬರುತ್ತೋ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಕೆಲಸ ಎಲ್ಲರೂ ಮಾಡಬೇಕು.
ಈಗ ಜಿಲ್ಲಾಧ್ಯಕ್ಷರಾದ ನಂತರ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಏನಾದರೂ ಮೀಟ್ ಆಗುವಂತ ಕೆಲಸ ಮಾಡಿದ್ರಾ?
ನಿನ್ನೆ ಸಾಯಂಕಾಲ ಸುಧಾಕರಣ್ಣವರ ಮನೆ ಹತ್ರ ಹೋಗಿದ್ದೆ. ಅವರು ಆಗ್ತಾನೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅವರ ಸಿಬ್ಬಂದಿ ವರ್ಗ ಹೇಳಿದ್ರು. ಅದರ ಜೊತೆಗೆ ಅವರಿಗೆ ಫೋನ್ ಕಡೆ ಮಾಡೋಕ್ಕೆ ಕೂಡ ಪ್ರಯತ್ನ ಪಟ್ಟೆ, ಬ್ಯುಸಿ ಇದ್ದರು ಅಂತ ಅನಿಸುತ್ತೆ. ಅವರನ್ನು ಇಷ್ಟರಲ್ಲೇ ಮೀಟ್ ಮಾಡ್ತೀನಿ, ಅವರ ಆಶೀರ್ವಾದ ತಗೊಂಡು ಕೆಲಸ ಮಾಡ್ತೀನಿ.
ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ರಾಜಕೀಯವನ್ನು ಸಮಾಧಿ ಕಟ್ಟೋದಕ್ಕೆ ಅಂತ ಒಂದು ಆರೋಪ ಮಾಡ್ತಾರೆ.
ಇಲ್ಲ, ಇಲ್ಲದ ಊಹಾಪೋಹಗಳೆಲ್ಲ ಬರ್ತಾ ಇದೆ ಅಂತ ಅನಿಸುತ್ತೆ ಸರ್. ಅವಶ್ಯಕತೆನೇ ಇಲ್ಲದೆ ಇರೋದೆಲ್ಲ ಬರ್ತಿದೆ. ಯಾಕೆ ಅಂತಂದರೆ ಈಗಾಗಲೇ ನನ್ನ ನಾಯಕರಾದ ಸುಧಾಕರಣ್ಣವರು ಮಂತ್ರಿ ಪ ಸಾರಿ ಎಂ ಪಿ ಪದವಿಯನ್ನು ಹೊಂದಿದ್ದಾರೆ. ನಾವೆಲ್ಲರೂ ಸೇರಿ ಅವರ ವರ್ಚಸ್ಸು, ಮೋದಿಯವರ ವರ್ಚಸ್ಸು ಮತ್ತು ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರ ಎಲ್ಲ ಶ್ರಮದಿಂದ ಈಗ ನನ್ನ ಅಣ್ಣ ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೇಂದ್ರದಲ್ಲೂ ಸಹ ವಿವಿಧ ಸಂಸದೀಯ ಮಂಡಳಿಗಳಲ್ಲಿ ಅವರಿಗೆ ಅವಕಾಶ ಕೊಟ್ಟು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಕೆಲಸ ಆಗ್ತಿದೆ. ಇನ್ನು ಬೇರೆ ಬೇರೆ ದೊಡ್ಡ ದೊಡ್ಡ ವಿಚಾರಗಳು ಸುಧಾಕರ್ ಅಣ್ಣಂಗೆ ರಾಜಕೀಯ ಸಮಾಧಿ ಕಟ್ಟುವಷ್ಟು ದೊಡ್ಡ ಮಾತನ್ನು ನಾನು ಆಡ್ತೀನಿ ಅಥವಾ ಇನ್ಯಾವುದಕ್ಕೂ ಇದು ಮಾಡ್ತೀನಿ ಅನ್ನೋದು ನಿಜಕ್ಕೂ ಅಸಂಬದ್ಧವಾದ ಮಾತು. ಅವರ ಜೊತೆ ನಾವೆಲ್ಲ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲೇ, ಅವರ ನಾಯಕತ್ವದಲ್ಲೇ ಪಕ್ಷವನ್ನು ಕಟ್ಟೋದು. ಸುಧಾಕರಣ್ಣವರು ಯಾವುದೇ ಕಾರಣಕ್ಕೂ ಎಂ ಪಿ ಎಲೆಕ್ಷನಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ, ಬೈ ಎಲೆಕ್ಷನಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ ಅಂತ ಹೇಳಿರೋದು ನನಗೆಲ್ಲೂ ಕಂಡಿಲ್ಲ. ಏನೋ ಒಂದು ಸಣ್ಣ ಅಸಮಾಧಾನ ಯಾಕಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆಲ್ಲ chickballapur ದ ಎಲ್ಲ ಜನತೆ ಗೊತ್ತಿದೆ, ಮತ್ತು ಜಿಲ್ಲೆಯ ಎಲ್ಲ ಜನತೆ ಗೊತ್ತಿದೆ. ನಾನು ಸುಧಾಕರಣ್ಣನ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸಿಕೊಂಡು ಏನು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಪರವಾಗಿ ಮಾಡಿದ ಭಾಷಣಗಳಾಗಿರ್ಬೋದು, ಅವರ ಪರವಾಗಿ ಮಾಡಿದ ರ್ಯಾಲಿಗಳಿರ್ಬೋದು, ಅವರ ಮ ಪರವಾಗಿ ಮನೆ ಮನೆಗೆ ನಾನು ಹೋಗಿ ಏನು ಕ ಓಟ್ಗಾಗಿ ಬೇಡಿಕೆ ಇಟ್ಟೆ, ಮತ್ತು ಅದರ ಜೊತೆಗೆ ಒಂದಷ್ಟು ಆಶ್ವಾಸನೆಗಳನ್ನು ಏನು ನಾನು ಸ್ವಂತವಾಗಿ ಕೊಟ್ಟಿದ್ದೆ ಅದನ್ನು ಸಹ ಈಡೇರಿಸುವಂಥ ಎಲ್ಲ ನಿದರ್ಶನಗಳು ನಿಮಗೆಲ್ಲರಿಗೂ ಸಿಗುತ್ತೆ. ಇಡೀ chickballapur ದ ಜನತೆಗೆ ಅದರ ಬಗ್ಗೆ ಗೊತ್ತಿದೆ. ಇದು ಸಹ ಯಾರೋ ಬೇರೆಯವರು ಈ ಒಂದು ಮಾತನ್ನ ಕಿಡಿಗೇಡಿಗಳು ತೇಲಿ ಬಿಡ್ತಾ ಇದ್ದಾರೆ ಬಿಟ್ಟರೆ ಸುಧಾಕರಣ್ಣವರು ಯಾವತ್ತೂ ನನ್ನ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅನ್ನೋದು ನನ್ನ ಭಾವನೆ. ಇಲ್ಲ, ಯಾವುದಾದ್ರೂ ಒಂದು ನೇಮಕಗಳಾದಾಗ ಇನ್ನೊಂದಷ್ಟು ಯಾರಾದರೂ ಅದರ ಒಂದು ಆಸ್ಪಿರೆಂಟ್ಸೋ ಯಾರಾದರೂ ಇದ್ದಾಗ ಸಣ್ಣ ಒಂದು ಅಸಮಾಧಾನ ಆಗೋದು ಒಂದು ಸಹಜವಾದ ಪ್ರತಿ ಪ್ರಕ್ರಿಯೆ. ನಮಗೆ ಒಂದು ನಾಲ್ಕೈದು ಜನ ನಾವು ಜಿಲ್ಲಾಧ್ಯಕ್ಷ ಆಕಾಂಕ್ಷಿಗಳಾಗಿದ್ವಿ. ಒಬ್ಬೊಬ್ರಿಗೂ ಒಬ್ಬೊಬ್ಬರು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಯಾರಿಗೇ ಮಾಡಿದ್ರು ಸಹ ಆದೇಶ ಬಂದ ಮೇಲೆ ಪಕ್ಷದ ಆದೇಶ ಯಾರ ಪರವಾಗಿ ಬರುತ್ತೋ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಕೆಲಸ ಎಲ್ಲರೂ ಮಾಡಬೇಕು. ಅದೇ ರೀತಿಯೇ ಈಗ ನಾವು ಸಹಜವಾಗಿಯೇ ನನ್ನ ಆತ್ಮೀಯರು ಅಲೋಕ್ ವಿಶ್ವನಾಥ್ ಅವ್ರ ಪರವಾಗಿ ನಾವು ಟಿಕೆಟ್ ಕೇಳಿದ ನಿಜ.
ಬಟ್ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಚಕಾರ ಕೂಡ ನಾವು ಪಕ್ಷದ ವಿರುದ್ಧವಾಗಲಿ ಸುಧಾಕರ್ ಅವ್ರ ವಿರುದ್ಧವಾಗಲಿ ಎತ್ತಿಲ್ಲ. ಅದು ತಮಗೆಲ್ಲರಿಗೂ ಗೊತ್ತಿದೆ. ಆ ರೀತಿ ಒಂದೇ ಒಂದು ಚಕಾರ ಆಗಲಿ ಒಂದು ನನ್ನ ಕಡೆಯಿಂದ ಏನಾದರೂ ಬಂದಿದ್ರೆ ತಾವು ತೋರಿಸ್ಬೋದು. ಅದರ ಜೊತೆಗೆ ವಿಶ್ವನಾಥ್ ಅಣ್ಣನವರು ಸಹ ಮತ್ತು ಅಲೋಕ್ ವಿಶ್ವನಾಥ್ ಅವರು ಸಹ ಅಹರ್ನಿಶಿ ಲೋಕಸಭಾ ಚುನಾವಣೆಯಲ್ಲಿ ದುಡಿದು ಯಾವತ್ತೂ ಅವರ ಕ್ಷೇತ್ರದಲ್ಲಿ ಬರದೇ ಇರೋಷ್ಟು ಎಂಬತ್ತೈದು ಸಾವಿರ ಮತಗಳ ಅಂತರವನ್ನು ಅಂತರದಲ್ಲಿ ಮುಂದೆ ಇದ್ದಿದ್ದಂತನ್ನ ಬಿ ಜೆ ಪಿಯನ್ನು ತಾವು ನೋಡ್ಬೋದು. ಆ ರೀತಿ ಸುಧಾ ವಿಶ್ವನಾಥ್ ಅಣ್ಣವರಾಗಲಿ ನಾನಾಗಲಿ ಮಾಡಿದಿದ್ರೆ ನನ್ನ ಪಕ್ಷದ ವರ್ಚಸ್ಸು ಕಡಿಮೆ ಆಗ್ತಿತ್ತು. ನನ್ನ ವ ನನ್ನ ಪಕ್ಷದ ಮೇಲೆ ನನಗಿದ್ದಂಥ ಬದ್ಧತೆಯ ಪ್ರಶ್ನೆ ಎದ್ದೇಳ್ತಾ ಇತ್ತು. ಆ ರೀತಿ ಯಾವುದೇ ಕುಂದು ಬರ್ದಿರಂಗೆ ಹೊಸಬರು ಬರ್ತಾನೆ ಇರಬೇಕು, ಹೊಸ ನೀರು ಒಳಕ್ಕೆ ಹರಿತಾನೆ ಇರಬೇಕು. ಆಗಲೇ ಆ ಪಕ್ಷಕ್ಕೆ ಆ ಸಂಘಟನೆಗೆ ಒಂದು ಶಕ್ತಿ ಬರುವಂಥದ್ದು. ಯಾರೋ ನಾವು ಹಳಬರು ಮಾತ್ರ ಇದ್ದೀವಿ, ನಾವು ಮಾತ್ರ ಕಟ್ಕೊತೀವಿ ಅನ್ನೋದು ಅಲ್ಲ. ಮೂಲ ಮತ್ತು ವಲಸಿಗ ಅನ್ನೋದು ಎಲ್ಲೂ ಬರ್ತಿಲ್ಲ. ಯಾರೋ ಒಂದಷ್ಟು ಜನ ಮಾತ್ರ ಇದನ್ನು ತೇಲಿಬಿಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಸುಧಾಕರ್ ಅವರು ಬಂದಾಗಲಿ ಅಥವಾ ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಬಂದಾಗಲಿ ಈ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರು ತಮ್ಮ ಏನೋ ತಮ್ಮ ತೆಕ್ಕೆಯಲ್ಲಿ ತಗೊಂಡಿದ್ದಾರೆ, ನಮ್ಮನ್ನು ಗೌರವದಿಂದ ನಡೆಸ್ಕೊಂಡಿದ್ದಾರೆ. ಆ ರೀತಿ ಮೂಲ ಮತ್ತು ವಲಸಿಗ ಅನ್ನೋದು ಯಾವುದೇ ಸಂಘಟನೆಗೂ ಅಪ್ಲಿಕೇಬಲ್ ಅಲ್ಲ ಅನ್ನೋದು ನನ್ನ ಭಾವನೆ. ಸಣ್ಣ ಪುಟ್ಟ ಅಸಮಾಧಾನಗಳನ್ನು ನಿವಾರಿಸುವಂಥ ಶಕ್ತಿ ನನ್ನ ಪಕ್ಷಕ್ಕೆ, ನನ್ನ ಪಕ್ಷದ ಹಿರಿಯರಿಗಿದೆ. ಅದರಂತೆ ಅವರು ಆ ಏನು ಸಮಸ್ಯೆಗಳಿದೆ ಅದನ್ನೆಲ್ಲ ನಿವಾರಣೆ ಮಾಡ್ತಾರೆ. ನಾನು ಸಹ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ನನಗೆ ಅವರೆಲ್ಲ ಸ್ನೇಹಿತರೆ, ಅವರೆಲ್ಲ ನನಗೆ ಬೇಕು. ಅವ್ರ ಜೊತೆನೇ ಪಕ್ಷ ಕಟ್ಟೋನಿದ್ದೀನಿ. ಆ ಪಕ್ಷವನ್ನು ಸದೃಢವಾಗಿ ಕಟ್ಟಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು, ಅತ್ಯಂತ ಹೆಚ್ಚಿನ ಮತಗಳನ್ನು ಪಡೆಯುವಂತಹ ಕೆಲಸವನ್ನು ನಾವು ಮಾಡಲಿದ್ದೇವೆ ಸರ್. ಇದೆ ಇವತ್ತು ಅಥವಾ ನಾಳೆ ಎಲ್ಲರನ್ನೂ ಭೇಟಿ ಮಾಡಲಿದ್ದೇನೆ. ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಈಗಾಗಲೇ ಅವ್ರ ಜೊತೆ ಎಲ್ಲರ ಜೊತೆ ನಾನು ಫೋನ್ ಸಂಪರ್ಕದಲ್ಲಿದ್ದೇನೆ. ಯಾರೂ ಪಕ್ಷಕ್ಕೆ ದ್ರೋಹ ಮಾಡಿರುವಂಥ ಕೆಲಸ ಮಾಡಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಸಣ್ಣ ಪುಟ್ಟ ಅಸಮಾಧಾನಗಳು ಕಾಲ ಎಲ್ಲವನ್ನ ಅರಗಿಸ್ಕೊಳುತ್ತೆ. ನಾವೆಲ್ಲ ಚೆನ್ನಾಗಿ ಜೊತೆಯಾಗಿ ಅನ್ಯೋನ್ಯವಾಗಿ ಪಕ್ಷ ಕಟ್ಟಿ ಈ ಭ್ರಷ್ಟ congress ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿದ್ದೇವೆ.